50 ವರ್ಷಗಳಲ್ಲಿ ಕಾಣದ ಅಭಿವೃದ್ಧಿಯನ್ನು ಶಾಸಕ ಎನ್ ಶ್ರೀನಿವಾಸ್ ಹಗಲಿರುಳು ಶ್ರಮಿಸಿ 2 ವರ್ಷದಲ್ಲಿ ಮಾಡಿದ್ದಾರೆ. ಬೆಂಗಳೂರು ಹೊರವಲಯ ನೆಲಮಂಗಲದ ಅರಿಶಿನಕುಂಟೆಗೆ ಬಂದ ವಸತಿ ಸಚಿವರಾದ ಜಮೀರ್ ಅಹಮದ್ ಖಾನ್ಗೆ ಪಕ್ಷದ ಗಣ್ಯ ವ್ಯಕ್ತಿಗಳು ಅದ್ಧೂರಿಯಾಗಿ ಸ್ವಾಗತ ಮಾಡಿಕೊಂಡರು. ನಂತರ ನೂರಾರು ಯುವಕರು ಬೈಕ್ ರ್ಯಾಲಿಯ ಮೂಲಕ ನಗರದ ಬಿಲಾಲ್ ನಗರಕ್ಕೆ ಆಗಮಿಸಿದರು. ನಂತರ ಇಸ್ಲಾಂಪುರದಲ್ಲಿ ವಕ್ಫ್ ಮತ್ತು ವಸತಿ ಸಚಿವರಾದ ಬಿಜೆಡ್ ಜಮೀರ್ ಅಹಮದ್ ಖಾನ್ ಅವರಿಗೆ ಸೇಬಿನ ಹಾರ ಹಾಕಿ, ಹೂವಿನ ಸುರಿಮಳೆ ಸುರಿಸಿ, ಪಟಾಕಿ ಹೊಡೆದು, ತಮಟೆ ಧೂಳು ಕುಣಿತ ಕಲಾ ತಂಡದ ಜೊತೆಯಲ್ಲಿ ಅದ್ಧೂರಿಯಾಗಿ ಇಸ್ಲಾಂಪುರಕ್ಕೆ ಕಣೇಗೌಡನಹಳ್ಳಿ ಅಧ್ಯಕ್ಷರಾದ ಉಷಾ ನಾರಾಯಣಸ್ವಾಮಿ ಮತ್ತು ಮಾಜಿ ಉಪಾಧ್ಯಕ್ಷರು ಹಾಲಿ ಸದಸ್ಯರಾದ ಸಲೀಂ ಪಾಷಾ ಮತ್ತು ಗಣ್ಯ ವ್ಯಕ್ತಿಗಳು ಬರಮಾಡಿಕೊಂಡರು. ನಂತರ 15 ಕೋಟಿ ಅಧಿಕ ಮಟ್ಟದ ಕಾಮಗಾರಿಗಳಿಗೆ ಮಾನ್ಯ ವಕ್ಫ್ ಮತ್ತು ವಸತಿ ಸಚಿವರಾದ ಶ್ರೀ ಬಿಜೆಡ್ ಜಮೀರ್ ಅಹಮದ್ ಖಾನ್, ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್, ಕಣಿಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಉಷಾ ನಾರಾಯಣಸ್ವಾಮಿ, ಮಾಜಿ ಉಪಾಧ್ಯಕ್ಷರಾದ ಸಲೀಂ ಪಾಷಾ ಮತ್ತು ಗಣ್ಯ ವ್ಯಕ್ತಿಗಳೆಲ್ಲ ಸೇರಿ ಭೂಮಿ ಪೂಜೆ ಮಾಡಿದರು. ನಂತರ ವಸತಿ ಸಚಿವರಾದ ಜಮೀರ್ ಅಹಮದ್ ಖಾನ್ಗೆ ಗ್ರಾಮಸ್ಥರು ಮತ್ತು ಗಣ್ಯ ವ್ಯಕ್ತಿಗಳು ಸನ್ಮಾನ ಮಾಡಿ ಗೌರವಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಕಣಿಗೌಡನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾದ ಸಲೀಂ ಪಾಷಾ, ಮೊದಲಿಗೆ ನನ್ನ ಮತ್ತು ನನ್ನ ಇಸ್ಲಾಂಪುರ ಗ್ರಾಮದ ವತಿಯಿಂದ ಶಾಸಕರಿಗೆ ತುಂಬು ಹೃದಯದ ಧನ್ಯವಾದಗಳು. ಶಾಸಕರ ಸಹಕಾರದಿಂದ ಮೊದಲ ಬಾರಿ ನಮ್ಮ ಇಸ್ಲಾಂಪುರ ಗ್ರಾಮಕ್ಕೆ ವಸತಿ ಸಚಿವರಾದ ಬಿಜೆಡ್ ಜಮೀರ್ ಅಹಮದ್ ಆಗಮಿಸಿದರು. ಇಸ್ಲಾಂಪುರದಲ್ಲಿ ಸ್ಥಳ ಪರಿಶೀಲನೆ ಮಾಡಿ ಇಸ್ಲಾಂಪುರದ ಗ್ರಾಮದ ಅಭಿವೃದ್ಧಿಗೆ 15 ಕೋಟಿ ಅನುದಾನವನ್ನು ನೀಡಿದ್ದಾರೆ. ಇಸ್ಲಾಂಪುರದಲ್ಲಿ ಗಲ್ಲಿ ಮತ್ತು ಒಂದು ಬೀದಿಯನ್ನು ಬಿಡದಂತೆ ಅಭಿವೃದ್ಧಿ ಮಾಡಿ ಎಂದು ಶಾಸಕರಿಗೆ ಹೇಳಿದ್ದಾರೆ. ಸಚಿವರಾದ ಜಮೀರ್ ಅಹಮದ್ ಖಾನ್ ಬರುವ ಹಿನ್ನೆಲೆಯಲ್ಲಿ 2 ದಿನದಿಂದ ಇಸ್ಲಾಂಪುರದಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗಿತ್ತು. ನೆಲಮಂಗಲದಲ್ಲಿ ಮುಸ್ಲಿಂ ಸಮುದಾಯದವರು ಮದುವೆ ಮಾಡಲು ಒಂದು ಶಾದಿ ಮಹಲ್ ಇರಲಿಲ್ಲ ಎಂದು ವಕ್ಫ್ ಮತ್ತು ವಸತಿ ಸಚಿವರು ಸ್ಥಳ ಪರಿಶೀಲನೆ ಮಾಡಿ ರಾಜ್ಯದಲ್ಲಿ ಇಲ್ಲದಿರುವಂತಹ ಶಾದಿ ಮಹಲ್ ಕಟ್ಟಲು ಅನ್ಲಿಮಿಟೆಡ್ ಅನುದಾನವನ್ನು ಘೋಷಣೆ ಮಾಡಿದ್ದಾರೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಮೊದಲನೆಗೆ ಎಲ್ಲರಿಗೂ ನಮಸ್ಕಾರ, ಅಸ್ಸಲಾಮು ಅಲೈಕುಮ್. ಇವತ್ತು ನಮ್ಮ ವಕ್ಫ್ ಮತ್ತು ಮೈನಾರಿಟಿ ಮಿನಿಸ್ಟರ್ ಆದ ನಮ್ಮ BZ Zameer ಅಹಮದ್ನವರು ಇವತ್ತು ನಮ್ಮ ನೆಲಮಂಗಲ ತಾಲೂಕಿಗೆ ಬಂದು ಫಸ್ಟು ನಮ್ಮ ಶಾದಿ ಮಹಲ್ ಜಾಗಕ್ಕೆ ಜಾಗ ಪರಿಶೀಲನೆ ಮಾಡಿ, ಮತ್ತು ಸೆಕೆಂಡು ನಮ್ಮ ಇಸ್ಲಾಂಪುರ ಗ್ರಾಮಕ್ಕೆ ಆಗಮಿಸಿ ಟೋಟಲ್ 15 ಕೋಟಿ ಅವರು ನಮ್ಮ ನೆಲಮಂಗಲ ತಾಲೂಕು ಕೊಟ್ಟಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಇಸ್ಲಾಂಪುರ ಗ್ರಾಮಕ್ಕೆ 5 ಕೋಟಿ ಕೊಟ್ಟಿದ್ದಾರೆ. ಆ 5 ಕೋಟಿನ ನಾವು ನಮ್ಮ ಇಸ್ಲಾಂಪುರ ಗ್ರಾಮಕ್ಕೆ ರೋಡ್ ಕಾಮಗಾರಿ ಮತ್ತು ಚರಂಡಿ ಕಾಮಗಾರಿ ಅದರಲ್ಲಿ ನಾವು ಉಪಯೋಗಿಸ್ಕೊಂಡು ನಾವು ಅಭಿವೃದ್ಧಿ ಮಾಡ್ಕೊತೀವಿ. ಭಾಳ ಖುಷಿ ಆಗ್ತಾಯಿದೆ ಇವತ್ತು. ಹಬ್ಬದ ವಾತಾವರಣ ಇದೆ. ಮೊದಲನೇ ಬಾರಿ ನಮ್ಮ BZ Zameer Ahmed ಅವರು ನಮ್ಮ ಇಸ್ಲಾಂಪುರ್ಗೆ ಬಂದಿರೋದು. ನಮಗೂ ಭಾಳ ದಿವಸದಿಂದ ಅವರು ಕರೆಸ್ಬೇಕು, ನಮ್ಮೂರಲ್ಲಿ ಅವ್ರು ನೋಡಲಿಲ್ಲ. ಎಲ್ಲ ಕಡೆ ಹೋಗಿ ಬಂದರು ಅವರು. ನಮ್ಮ ನೆಲಮಂಗಲ ತಾಲೂಕಲ್ಲಿ ಇಸ್ಲಾಂಪುರ್ಗೆ ಬಂದಿರಲಿಲ್ಲ. ಇವತ್ತು ಬಂದಿದ್ದು ಭಾಳ ಖುಷಿ ಆಯಿತು. ಅದೇ ರೀತಿ ನಮ್ಮ ಎನ್ ಶ್ರೀನಿವಾಸ್ನವರು ಭಾಳ ಪ್ರಯತ್ನ ಪಟ್ಟು ನಾವು ಅವ್ರಿಗೆ ಹೇಳಿ ಅವ್ರ ಸಹಕಾರದಿಂದ ನಮ್ಮನ್ನು ಇವತ್ತು ಅವರು ಆಗಮಿಸಿದ್ದಾರೆ. ಆಗಮಿಸಿ ಅವರು ತುಂಬ ಇನ್ನೂ ನಮಗೆ 5 ಕೋಟಿ ಸಾಲಲ್ಲ ಅಂತ ಹೇಳಿದ್ದಕ್ಕೆ ಮತ್ತೆ 15 ಕೋಟಿ ಕೊಡ್ತೀನಿ ನಾನು ಅಂತ ಸಹ ಹೇಳಿದರು. ಒಂದು ಖುಷಿ ಏನಪ್ಪ ಅಂದರೆ, ಜಾಗ ನಮ್ಮ ಶಾದಿ ಮಹಲ್ ಜಾಗ ನೆಲಮಂಗಲಕ್ಕೆ ಬಂದು ಅವರು ಜಾಗ 1 ಕೋಟಿ ಕೊಟ್ಟಿದ್ದರು. ಆ ಜಾಗ ನೋಡಿಬಿಟ್ಟು ಅವರು ಖುಷಿಯಾಗಿ, ಇಲ್ಲ ಇದು ಲಿಮಿಟೇ ಇಲ್ಲ, ಇಷ್ಟು ಒಳ್ಳೆ ಜಾಗ ಇದೆ, ನಾನು ಎಷ್ಟು ಬೇಕು ಕೊಡ್ತೀನಿ ಶ್ರೀನಿವಾಸ್, ನೀವು MLA ಅವ್ರಿಗೆ ಹೇಳಿದ್ದು. ಅದು ಭಾಳ ಖುಷಿ ಆಯಿತು. ನಮ್ಮ ಇಸ್ಲಾಂಪುರಕ್ಕೆ ಬಂದು 5 ಕೋಟಿ ಅನುದಾನದಲ್ಲಿ ಮತ್ತೆ ಇನ್ನೂ 15 ಕೋಟಿ ಕೊಟ್ಟಿರೋದು ಅದು ಭಾಳ ಖುಷಿ ಆಯಿತು. ಇಂಥ ನಮ್ಮ ಮಿನಿಸ್ಟ್ರಿಗೆ ನಾವು ಮತ್ತು ಎನ್ ಶ್ರೀನಿವಾಸ್ನವ್ರಿಗೆ ಹೃದಯಪೂರ್ವವಾಗಿ ನಮ್ಮ ಇಸ್ಲಾಂಪುರ ಗ್ರಾಮದ ಪರವಾಗಿ ಮತ್ತು ನಮ್ಮ ನೆಲಮಂಗಲ ತಾಲೂಕು ಪರವಾಗಿ ನಾನು ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಇದೇ ರೀತಿ ಅವರು ಅಭಿವೃದ್ಧಿ ಮಾಡ್ಕೊಂಡು ದೇವ್ರ ಹತ್ರ ಬೇಡ್ಕೊತೀನಿ. ಇಷ್ಟು ಮಾತು ಮುಗಿಸಿ.
ಮೊದಲನೇ ಮಾತು ನಮ್ಮ ಗ್ರಾಮದವರಿಗೆ ಧನ್ಯವಾದ ಹೇಳಬೇಕು. ಎರಡನೇದಾಗಿ ನಮ್ಮ ಕಣಗೊಂಡ್ಲಿ ಗ್ರಾಮ ಪಂಚಾಯತಿ ವತಿಯಿಂದ ಹಮ್ಮಿಕೊಂಡಿದ್ದು ನಾವು ಒಂದು ಕಾರ್ಯಕ್ರಮ ಇದು. ನಮ್ಮ MLAರು ಶ್ರೀನಿವಾಸಣ್ಣ ಮತ್ತು ಜಮೀರಣ್ಣ ನಮ್ಮ ಗ್ರಾಮಕ್ಕೆ ಇವತ್ತು ಒಂದು ಹಬ್ಬದ ವಾತಾವರಣ ಬಂದಿದ್ದಾರೆ. ನಮ್ಮ ಊರಿಗೆ ಒಂದು ಅನುದಾನ ಕೊಟ್ಟಿದ್ದಾರೆ, ಅದು ತುಂಬ ಖುಷಿ. ಖುಷಿ ಅಂದರೆ ಅವ್ರು ಹೇಳಿದ್ರು ಒಳ್ಳೆ ಒಂದು ನಿಮ್ಮ ಇಸ್ಲಾಂಪುರ ಗ್ರಾಮಕ್ಕೆ ಒಂದು ಒಳ್ಳೆ ಅಭಿವೃದ್ಧಿ ಮಾಡಿಕೊಡ್ತೀವಿ ಅಂತ. ಅದು ಎಲ್ಲ ಒಂದು ಸಂತಸ ಬಂತು. ಅದೇ ಥರ ಆ ಥರ ಕೆಲಸ ಮಾಡಿಸ್ಕೋಬೇಕು ನಾವು ನಿಂತ್ಕೊಂಡು. ನಾವು ಸುಮ್ಮನೆ ಮಾತಾಡೋದಲ್ಲ. ಆ ದುಡ್ಡು ಕೊಟ್ಟಿದ್ದಾರಲ್ಲ ಅನುದಾನ, ಆ ಅನುದಾನದಲ್ಲಿ ನಾವು ಬಳಸ್ಕೊಂಡು ನಮ್ಮ ಊರಿಗೆ ಅಭಿವೃದ್ಧಿ ನಾವು ಮಾಡಿಸ್ಬೇಕಂತ ಹೇಳ್ತೀನಿ. 2 ದಿವಸದ ಮುಂಚೆನೇ ನಾವು ಏನು ಹಾರ ತುರಾಯಿ ಆ ಬ್ಯಾನರ್ಗಳು ಏನು ಮಾಡಬೇಕು, ಊರಲ್ಲಿ ನಾವು ಏನು ಒಂದು ಒಳ್ಳೆ ಒಂದು ವಾತಾವರಣ ಇರಬೇಕು, ಅದೊಂದು ಒಳ್ಳೆ ಒಂದು ಶುದ್ಧವಾಗಿ ಇರಬೇಕು ಗ್ರಾಮ. ಅವರು ಬರ್ತಾವ್ರೆ ನಮ್ಮೂರಿಗೆ, ಒಂದು ನಮ್ಮ ಜನಾಂಗದ ಒಂದು ಲೀಡ್ರ್ ಅವರು, ಮಾಸ್ ಲೀಡ್ರ್ ಅಂತ ಹೇಳ್ಬೋದು ನಾವು. ನಮ್ಮ ಮುಸಲ್ಮಾನರು ಬಂದಿರಲಿ, ಹಿಂದೂ ಅಂತ ಅವರು ಭೇದ ಭಾವ ಇಲ್ದಂಗೆ ಎಲ್ಲ ಜಾತಿಯವರಿಗೆ ಒಂದು ಎಲ್ಲ ಒಂದು ಫಂಡ್ ಕೊಡ್ತಾ ಇದ್ದಾರೆ. ಆದರೂ ವಿಶೇಷವಾಗಿ ನಮ್ಮ ಗ್ರಾಮಕ್ಕೆ 5 ಕೋಟಿ ಕೊಟ್ಟಿರಲ್ಲ, ಅದು ಹೆಮ್ಮೆ ಒಂದು ಗ್ರೇಡ್. ಅದು ಮಳೆ ಬಂತು, ಒಳ್ಳೆ ಒಂದು ಶುಭ ಗಳಿಗೆ ಅಂತ ಹೇಳ್ತಾರಲ್ಲ, ಅದು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಅವರು ಒಂದು ಶುಭ ಹಾರೈಕೆ ಮಾಡೋಗಿದ್ದಾರೆ. ಇವಾಗ ನಮ್ಮ ಮಸೀದಿ ಜಾಗದಲ್ಲಿ ಒಳ್ಳೆ ಒಂದು ಅವರು ಒಂದು ಆಶೀರ್ವಾದ ಮಾಡಿ ಹೋಗಿದ್ದಾರೆ ನಮಗೆ.
Mohammed Aleem, Chamundi news, Nelamangala.